Mumbai News, Mumbai News, Mumbai News.
ಮುಂಬಯಿಯ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ ಪ್ರಾಯೋಜಿತ ಸಹಕಾರಿ ರಂಗದ ಅಗ್ರ ಬ್ಯಾಂಕುಗಳಲ್ಲಿ ಒಂದಾದ ಭಾರತ್ ಬ್ಯಾಂಕಿನ 2018-2023ರ ಸಾಲಿಗೆ ನಿರ್ದೇಶಕ ಮಂಡಳಿಗೆ ಅಕ್ಟೋಬರ್ 2ರಂದು ಚುನಾವಣೆ ನಡೆದಿದ್ದು, ಅಕ್ಟೋಬರ್ 4ರಂದು ಮತ ಎಣಿಕೆ ನಡೆದು ಜಯಶ್ರೀ ಸುವರ್ಣ ಅವರ ನೇತೃತ್ವದ ಎಲ್ಲ 17 ಅಭ್ಯರ್ಥಿಗಳು ಜಯಗಳಿಸಿದ್ದರು. ಅಕ್ಟೋಬರ್ 5ರಂದು ಗೋರೆಗಾಂವ್ ಪೂರ್ವದ ಬ್ರಿಜ್ವಾಸಿ ಸಭಾಗೃಹದಲ್ಲಿ ಬ್ಯಾಂಕಿನ ಮಹಾಸಭೆ ನಡೆಯಿತು. ಕೋಆಪರೇಟಿವ್ ಸೊಸೈಟಿಯ ಚುನಾವಣಾಧಿಕಾರಿ ಎ.ಕೆ. ಚೌಹಾಣ್ ಚುನಾವಣಾ ಪ್ರಕ್ರಿಯೆ ಬಗ್ಗೆ ತಿಳಿಸಿದರು.
As per the bylaws number 31 of the bank, the number of seats to be elected on the board of directors of the bank is 20, that is 17 for general category, 1 for scheduled caste and scheduled tribe category, and 2 for women category. Since the number of contesting candidates was 19 and the number of candidates to be elected in general category to the board of directors was 17, polling was conducted on 2nd October 2018, as mentioned in the election program published on 1st September 2018. Now I, A.K. Chauhan, Returning Officer of the Bharat Cooperative Bank Limited, by virtue of the power vested under Rule 6 of the Election Schedule of the Multi-State Cooperative Society Act 2002 and rules thereunder, hereby declare that the under-mentioned candidates have been duly elected to the Board of Directors of the bank for the 5-year terms 2018 to 2023.
ಬಳಿಕ ಎ.ಕೆ. ಚೌಹಾಣ್ ಅವರು ವಿಜಯಿ ನಿರ್ದೇಶಕರ ಹೆಸರನ್ನು ಘೋಷಿಸಿ ಅವರಿಗೆ ಪ್ರಮಾಣಪತ್ರ ನೀಡಿದರು. ನಿರ್ದೇಶಕ ಮಂಡಳಿಗೆ ಆಯ್ಕೆಯಾದ ಎಲ್.ವಿ. ಅಮೀನ್, ನ್ಯಾಯವಾದಿ S.B. Amin, J.A. Kotian, Premnath P. Kotian, Purushottam S. Kotian, Vasudeva R. Kotian, Damodar C. Kundar, N.T. Poojary, Gangadhar J. Poojary, K.B. Poojary, Mohandas A. Poojary, U.S. Poojary, Bhaskar M. Salian, Jayashree Suvarna, Jyothi K. Suvarna, K.N. Suvarna, Suryakant J. Suvarna ಹಾಗೂ ಮಹಿಳೆಯರ ಮೀಸಲು ಸ್ಥಾನದಿಂದ ಆಯ್ಕೆಯಾದ ನ್ಯಾಯವಾದಿ ರೋಹಿಣಿ ಸಾಲಿಯನ್ ಮತ್ತು ಶಾರದಾ ಎಸ್. ಕರ್ಕೇರ ಅವರು ಪ್ರಮಾಣ ಪತ್ರವನ್ನು ಸ್ವೀಕರಿಸಿದರು. ಪ್ರಾರಂಭದಲ್ಲಿ ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷ ಚಂದ್ರಶೇಖರ್ ಎಸ್. ಪೂಜಾರಿ ಅವರು ದೀಪ ಬೆಳಗಿ ಮಹಾಸಭೆಗೆ ಚಾಲನೆ ನೀಡಿದರು. ಬ್ಯಾಂಕಿನ ಸಿಇಒ ಮತ್ತು ಎಂಡಿ ಸಿಆರ್ ಮುಲ್ಕಿ ಸ್ವಾಗತಿಸಿದರೆ ಮಹಾಪ್ರಬಂಧಕ ವಿದ್ಯಾನಂದ ಎಸ್. ಕರ್ಕೇರ ವಂದಿಸಿದರು. ಹೆಚ್ಚುವರಿ ಚುನಾವಣಾಧಿಕಾರಿ ಸುದೀಪ್ ದೇಶ್ಮುಖ್, ಸಹಾಯಕ ಚುನಾವಣಾಧಿಕಾರಿ ಡಿಬಿ ಗೋಸ್ವಾಮಿ ವೇದಿಕೆಯಲ್ಲಿದ್ದರು. ಬಿಲ್ಲವರ ಅಸೋಸಿಯೇಷನ್ನ ಪದಾಧಿಕಾರಿಗಳು, ಉಪಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಷೇರುದಾರರು ಮಹಾಸಭೆಯಲ್ಲಿ ಉಪಸ್ಥಿತರಿದ್ದರು. ಸಂಜೆ ಬಿಲ್ಲವರ ಅಸೋಸಿಯೇಷನ್ನ ವತಿಯಿಂದ ಬ್ಯಾಂಕಿನ ಆಡಳಿತ ಮಂಡಳಿಗೆ ಆಯ್ಕೆಯಾದ ನಿರ್ದೇಶಕರ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಧನಂಜಯ ಕೋಟ್ಯಾನ್ ಸ್ವಾಗತಿಸಿದರು.
ಮಾತ 72 ಮನೆ ಈ ಸವಿಡು ಬಿಲ್ಲವರ ಅಸೋಸಿಯೇಷನ್ ಆನಿದ ಅಧ್ಯಕ್ಷರನಾಗಲು ವಿಶೇಷವಾದ ವರದುಳ್ಳಾಲ್ನ ನೇತೃತ್ವಡು ಈ ಒಂಜಿ ಭಾರತ್ ಬ್ಯಾಂಕ್ ಬಿಲ್ಲವರ ಅಸೋಸಿಯೇಷನ್ ಜನ್ಮ ಕೊರಿಯರ್ ಹೆಸರು ಕಾರಣ. ಕಾಲ ಕಾಲಗೂ ಬಿಲ್ಲವರ ಅಸೋಸಿಯೇಷನ್ ಕಾರ್ಯಕಾರಿ ಸಮಿತಿದಗಳು ಬಾಲೆನ ಎಂಚ ಅಪ್ಪೆ ತಾಂಕೋಳ ಅಂಚನೆ ಬಿಲ್ಲವರ ಅಸೋಸಿಯೇಷನ್ ಭಾರತ್ ಬ್ಯಾಂಕ್ನ ತಾಂಕೊಂದು ಬರ್ತದೆ. ಸೊನ್ಪತ್ತ ಒಂಜಿನೇ ಇಸವಿ ನಿಕ್ಲು ಮಾತೆರ್ಲ ತಿರುನಕ್ಕನೆ ಯುಗ ಪ್ರವರ್ತಕ ಪಂಡ ತಪ್ಪ ಒಂದು ಬಿಲ್ಲವರ ಅಸೋಸಿಯೇಷನ್ಗೆ ಸುವರ್ಣ ಯುಗನು ಕೊರ್ನ್ಯ ಸನ್ಮಾನ್ಯ ಜೆ.ಸಿ. ಸುವರ್ಣರ್ನ ಆ ತೋಳ್ ತೆಕ್ಕೆಗೆ ಭಾರತ್ ಬ್ಯಾಂಕ್ ಬನ್ನಗ ಐಕೊಂಜಿ ಸದೃಢವಾಯಿಂಚಿತ್ತಿನ ಆ ಒಂಜಿ ಕಾಯಕಲ್ಪನು ಕೊರ್ನ್ಯಾರು ನಮ್ಮ ಶಿಲ್ಪಿ ಜೆ.ಸಿ. ಸುವರ್ಣರು. ಬಿಲ್ಲವರ ಅಸೋಸಿಯೇಷನ್ ಬೊಕ್ಕ ಭಾರತ್ ಬ್ಯಾಂಕ್ ಒಂದು ರಡ್ಡಲ ಒಂಜಿ ಸಮಾಜದ ರಡ್ಡು ಕಣ್ಣು ತಿನಕ.
ಅಕ್ಷಯ ಮಾಸಿಕದ ಸಹಾಯಕ ಸಂಪಾದಕ ಹರೀಶ್ ಹೆಜ್ಮಾಡಿ ಕಾರ್ಯಕ್ರಮದ ಉದ್ದೇಶ ತಿಳಿಸಿದರು.
ಇನಿ ಭಾರತ್ ಕೋಆಪರೇಟಿವ್ ಬ್ಯಾಂಕ್ ನಿಗಲಿ ಗೊತ್ತುಪ್ಪು 41 ವರ್ಷದ ದುಂಬು 1977 72ನೇ ಅವಧಿಡು ಮೋಡಿ ಸ್ಟ್ರೀಟ್ ಆ ರಸ್ತೆದ ಉಲಾಡು ಜನ್ಮ ತಳೆದಿನಂಚಿದ ಸಂಸ್ಥೆ ನಿನಗೆ ಗೊತ್ತುಪ್ಪು. 41 ವರ್ಷದ ಅವಧಿದ ಉಲಾಡು ಆಯಾ ಕಾಲದ ನಿರ್ದೇಶಕರು ಅಂಚನೆ ಕಾರ್ಯಾಧ್ಯಕ್ಷರು 91 ಬತ್ತಿನ ಈ ಜಯಸಿ ಸುವರ್ಣನ ಸಾರಥ್ಯದ ಈ ನಿರ್ದೇಶಕ ಮಂಡಳಿ ಭಾರತ್ ಕೋಆಪರೇಟಿವ್ ಬ್ಯಾಂಕಿನ ವಾ ಮಟ್ಟಕ್ಕೂ ಕೊಂತು ಉಂತಾದ ಸತ್ಯ ನಮ್ಮೆದುರುಂಡು. ಇನಿ ಸುಮಾರು 20,000 ಕೋಟಿದ ವ್ಯವಹಾರ, 103 ಶಾಖೆಲು, ಸುಮಾರು 1450 ಮಿಕ್ಕಿನ ಎಂಪ್ಲಾಯೀಸ್ ನಮ್ಮ ಈ ಸಂಸ್ಥೆದ ಶಕ್ತಿ ಬೊಕ್ಕ ನಮ್ಮ ಸಂಪನ್ಮೂಲ. 2012 ಬೊಕ್ಕ 21ನೇ ಚುನಾಯಿತ ಈ ಅವಧಿಡು ಶ್ರೀಯುತ ಜೆಸಿ ಸುವರ್ಣನ ಸಾರಥ್ಯದ ಬಿಲ್ಲವರ ಅಸೋಸಿಯೇಷನ್ ಪ್ರಾಯೋಜಿತ ಬಿಲ್ಲವರ ಅಸೋಸಿಯೇಷನ್ ನಿರ್ದೇಶಿತ ಈ ಮಂಡಳಿ ಈ ಪುನರಪಿ ಪ್ರಚಂಡ ಬಹುಮತಡು ಆಯ್ಕೆ ಆತಂದು ಪಂಡ ಸಂತೋಷ.
ಬಳಿಕ ಅಸೋಸಿಯೇಷನ್ನ ಅಧ್ಯಕ್ಷರಾದ ಚಂದ್ರಶೇಖರ್ ಎಸ್ ಪೂಜಾರಿ ಅವರು 2018-2023 ಸಾಲಿಗೆ ಆಯ್ಕೆಗೊಂಡ ನಿರ್ದೇಶಕರನ್ನು ಅಸೋಸಿಯೇಷನ್ನ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಿದರು.
ಸಮಾಜದ ಮಾರ್ಗದರ್ಶಕ, ಬ್ಯಾಂಕಿನ ಅಭಿವೃದ್ಧಿಯ ರೂವಾರಿ ಜಯಸಿ ಸುವರ್ಣರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಪ್ರಾಮಾಣಿಕ ಕಾರ್ಯದ ಮೂಲಕ ಬ್ಯಾಂಕಿನ ಕೀರ್ತಿಯನ್ನು ಮತ್ತಷ್ಟು ಎತ್ತರಕ್ಕೆ ಏರಿಸುವುದಾಗಿ ಜಯಸಿ ಸುವರ್ಣರು ನುಡಿದರು.
ಬಿಲ್ಲವರ ಮಲ್ದಿನ ಈ ಸನ್ಮಾನವು ಮನಪೂರ್ವಕ ವಂದನೆ. ಭಾರತ್ ಬ್ಯಾಂಕನ್ನು ಪ್ರಾಮಾಣಿಕವಾದ ಕೆಲಸ ಮಾಡ್ತದೆ ಎತ್ತರ ಕಣಪ್ಪ ಒಂದು ಪನ್ಪಿನ ಭಾಷಣ ಈ ಸಂದರ್ಭ ಪಡಾರೆ ಬಾಯಿ. ನಿಕುಲು ಎಂಗಲೆಗ್ ಎಂಗಲ ಮಿತ್ತ್ ವಿಶ್ವಾಸ ತೀಯಾರು, ಎಂಗಲೆ ಕೂಡ ಚುನಾವಣೆಗಳು ಗೆಂದಾಯರು. ನಿಗಲ ವಿಶ್ವಾಸವನ್ನು ಏಪಲ ಯಾನು ನಿರಾಸೆ ಮಲ್ಪರೆ ಉಡುಪು ಜೀನ್ ಪನ್ಪಿನ ಪಾತ್ರವನ್ನು ಕೊರ್ದು ಎನ್ನ ಪಾತ್ರ.
ಈ ಸಂದರ್ಭ ಬ್ಯಾಂಕಿನ ಸಿಇಒ ಮತ್ತು ಎಂಡಿ ಸಿಆರ್ ಮುಲ್ಕಿ, ಮಹಾಪ್ರಬಂಧಕ ವಿದ್ಯಾನಂದ ಕರ್ಕೇರ, ಮಹಾಪ್ರಬಂಧಕರುಗಳಾದ ದಿನೇಶ್ ಸಾಲಿಯನ್, ಸುರೇಶ್ ಸಾಲಿಯನ್, ನಿತ್ಯಾನಂದ ಕಿರೋಡಿಯನ್, ನಿವೃತ್ತ ಎಸಿಪಿ ಸುಧಾಕರ್ ಪೂಜಾರಿ ಹಾಗೂ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳನ್ನು ಗೌರವಿಸಲಾಯಿತು. ಚಂದ್ರಶೇಖರ್ ಎಸ್ ಪೂಜಾರಿ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಈ ಅಸೋಸಿಯೇಷನ್ ಈ ಇನಿ ನಮ್ಮ ಒಂಜಿ ಭಾರತ್ ಬ್ಯಾಂಕ್ ಬೊಕ್ಕ ಅಸೋಸಿಯೇಷನ್ ಒಂದು ಒಂಜಿ ನಾಣ್ಯದ ರಡ್ಡು ಮುಖ, ಒಂಜಿ ಮುಖ ಬಿಲ್ಲವರ್ ಅಸೋಸಿಯೇಷನ್ ಅಂಡ ಒಂಜಿ ಮುಖ ಭಾರತ್ ಬ್ಯಾಂಕ್. ನಿಕಲ ಮಾತ ಆ ಸಹಕಾರ ಇತ್ತಿನೆಟ್ ಇನಿ ಜಯಸುವರ್ಣನ ನೇತೃತ್ವದ ಟೀಮುನು ವಿಜಯಬೇರಿ ಕೊನೊಂದು ನಿಕುಲು ಗೆಂದರು, ಪೂರ ನಿಕಲ ಸಹಕಾರ.
ಜಯಸುವರ್ಣ ದಾಲಜ್ಜಿ ತನ್ನ ಅಸೌಖ್ಯತ್ತಡು ಆಂಡಲ ಎನ್ನ ಸಮಾಜ ಬೋಡು, ಎಂಕಲ ಸಮಾಜದ ಒಟ್ಟುಗೂ ಸಮಾಜ ರೇತರನ್ನ ಒಟ್ಟುಕೊಳೋದು ಸರ್ವ ತುಳು ಕನ್ನಡಿಗರೇನು ಒಟ್ಟು ಮಾಡೋದು ಈ ಬ್ಯಾಂಕಿನ ಉತ್ತುಂಗ ಶಿಖರ ಏರಾದಿನ ಕೀರ್ತಿತ್ತು ನಾವು ಜಯಸುವರ್ಣರಿಗೆ. ನಮ್ಮ ಮಾತ ಐಕ್ ಅರೆಗೆ ತರಬಾಗದ ಟಿಕುಲು ಅಕುದುಂತು ಕೊರ್ಯ ಮರ್ಯಾದೆ ಅವೇ ಅರೆಗೆ ಸಂತೋಷ. ನಿಕಲ ಮಾತ ಇಂಚಿನ ನನ್ನ ಮಿತ್ತಿಗಳ ಯಾಪಲೆತ್ತರ ಆ ಹೊರ್ತುಗು ಈ ಬಿಲ್ಲವರ ಅಸೋಸಿಯೇಷನ್ ಇಂಚಿನ ಕಾರ್ಯಕ್ರಮ ಮಲ್ಪುಡ ಐಕೆ ನಿಕಲ ಪೂಡ ಸಹಕಾರ ಪಡು. ನಮ್ಮ ಮಾತ ಒಟ್ಟಾದ ಈ ತುಳು ಕನ್ನಡಿಗರು ಅಥವಾ ಸಮಾಜ ಬಾಂಧವ್ಯರು, ಸಮಾಜ ರೇತರ ಬಾಂಧವ್ಯರು ಮಾತ ಒಟ್ಟಿಗೆ ಒಪ್ಪುಗ ಜೀವನ ನಮ್ಮ ಸಂತೋಷ ಪಡಕ.
ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ Srinivas Karkera, Harish G Amin, Shankar D Poojary, Dayananda R Poojary ವೇದಿಕೆಯಲ್ಲಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಕಲಾವಿದರು ಬೆದ್ರ ಇವರಿಂದ ಬಲೆ ತೆಲಿಪುಲೆ ಕಾರ್ಯಕ್ರಮ ನಡೆಯಿತು. ಬಿಲ್ಲವರ ಅಸೋಸಿಯೇಷನ್ 1978ರಲ್ಲಿ ಭಾರತ್ ಬ್ಯಾಂಕನ್ನು ಪ್ರಾರಂಭಿಸಿದ್ದು, 41 ವರ್ಷಗಳ ಅವಧಿಯಲ್ಲಿ ಬ್ಯಾಂಕ್ ಒಂದು ಸದೃಢ ಆರ್ಥಿಕ ಸಂಸ್ಥೆಯಾಗಿ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದು, ಇದೀಗ ಆಯ್ಕೆಯಾದ ನಿರ್ದೇಶಕ ಮಂಡಳಿಯಿಂದ ಭಾರತ್ ಬ್ಯಾಂಕ್ ಸಹಕಾರ ರಂಗದಲ್ಲಿ ಹಂತ ಹಂತವಾಗಿ ನಂಬರ್ 1 ಸ್ಥಾನ ಪಡೆಯುವಂತಾಗಲಿ. ಹೊಸಪೇಟೆ ಯೋಗೇಶ್ ಜೊತೆ ಪ್ರಸಾದ್, Mumbai News.